Welcome to Manu village cooking. ಇವತ್ತಿನ ಸ್ಪೆಷಲ್ ಚಿಕನ್ ಚಿಲ್ಲಿ. ಇವತ್ತು ನಾವು ಭಾಳ ದಿವಸ ನಂತರ ವಿಡಿಯೋ ಮಾಡಕ್ಕೆ ಬಂದಿದ್ದೀವಿ.
ನಾ ಇದೊಂದೇ ತಗೊಂಡೋಗಿ ನಾ ಅದೊಂದು ಕೊಡು ಅಂದ್ರೆ ನಾ.
ಏ.
ಇಲ್ಲಿಗೆ ಈಗ ನೀರುಳ್ಳಿ ಹಚ್ತಿದ್ದೀವಿ. ಈ ಥರ ಉದ್ದುದ್ದಕ್ಕೆ ಹೆಚ್ಕೋಬೇಕು.
ಅಕ್ಕಿ ಹಾಕಿ ಮಾಡ್ತೇನೆ ಅಂತ ಆಮೇಲೆ ಎದೆ ಮೇಲೆ.
ಈ ಕಡೆ ಏನು ಚಿಕನ್ ಚಿಲ್ಲಿ
ಜಲ್ದಿ ಹೆಚ್ಚು, ಜಲ್ದಿ ಹೆಚ್ಚು.
ನೀ ಅದು ಏನು ಮಾಡೋದು? ಮಸಾಲೆ ಯಾಕೆ ಅಷ್ಟೇ?
ಹಾಂ, ಚಿಕನ್ ಬೇಯಕ್ಕೆ ಇಡೋದು.
ಲಾಲಿಪಾಪ್ ಅದೇ ಹಂಗೆ.
ಹಾಂ, ಅದನ್ನ ಈ ಕಡೆ ದೊಡ್ಡ ಒಲೆ ಮಾಡೋದು.
ಹೆಂಗ ಬಕೆಟ್ ನೋಡ, ಅದೇನು ಬೇಡ, ಇಲ್ಲೇ ಅಟ್ಟಿನ ಬೇಡ ಬೇಡ.
ಚಿಲ್ಲಿಗೆ ಎಣ್ಣೆ ಹಾಕ್ಯಂತದೀವಿ. ಈರುಳ್ಳಿ ಹಾಕ್ತಾದೀವಿ.
ಚಿಕನ್ ಚಿಲ್ಲಿಗೆ ಜಾಸ್ತಿ ಈರುಳ್ಳಿ ಬೇಕು.
ಚಿಕನ್ ಜೊತೆಗೆ ಈರುಳ್ಳಿ ಇದ್ದಷ್ಟೇ ಚಂದ. ಈರುಳ್ಳಿ ಜಾಸ್ತಿ ಬೇಕು ಚಿಕನಿಗೆ.
ಈರುಳ್ಳಿ ಸ್ವಲ್ಪ ಕಲರ್ ಬರೋ ತನಕ ಗೂರಾಡ್ಕೊಳ್ಳಿ.
ಹಾಕ್ಯಂತದೀವಿ. ಹಾಗೆ ಬೆಳ್ಳುಳ್ಳಿ.
ಸ್ವಲ್ಪ ಗೂರಾಡ್ಕೊಳ್ಳಿ.
ಅದು ಅಕ್ಕಿ ಎಲ್ಲ ಬೇಗ ಇದಾಕದ
ಈಗ ಟೊಮಟೆ ಹಣ್ಣು ಹಾಕ್ಯಂತದೀವಿ.
ಹೋಗಿ.
ನೀರು ಅದ್ರ ಮ್ಯಾಲ ಇಲ್ಲೇ. ಹ್ಞೂ.
ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಅವನ ತಾಲೂಕು.
ಮೆಣಸಿನ್ಕಾಯಿ ಚಟ್ನಿ, ಬೆಳ್ಳುಳ್ಳಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಕ್ಲೀನಾಗಿ ಕುದಿಬೇಕದು.
ಕೊತ್ತಂಬರಿ ಹಾಕ್ತಾ ಇದೀವಿ.
ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಹಾಕ್ತಾ ಇದೀವಿ.
ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಈಗ ನಾವು ಚಿಕನ್ ಮಸಾಲ ಹಾಕ್ತಾ ಇದೀವಿ. ರುಚಿಗೆ ತಕ್ಕಷ್ಟು ಉಪ್ಪು.
ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಇಷ್ಟೇ ಅದು ಕುದಿಸಿದ್ರೆ ಮುಗೀತು. ಸ್ವಲ್ಪ ಎಣ್ಣೆ ಹಾಕೋಣ. ನೋಡು.
ಇವತ್ತು ನಕ್ಕು ನಕ್ಕು ಸಾಕಾಯ್ತು ನಮಗೆ.
ಅಮ್ಮನ್ ತಿನ್ನೋಕ್ಕಿಂತ.
ಈಗ ನಿಂಬೆಹಣ್ಣು ಹಿಂಡಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಆ ಪೌಡ್ರ್ ಯಾವ್ದಲ್ಲ, ಅದು ಹಸಿರು ಕಲರ್ ಯಾವ್ದು?
Come to Manu Village Cooking. ಇವತ್ತಿನ ಸ್ಪೆಷಲ್ ಚಿಕನ್ ಚಿಲ್ಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thanks for watching.